ಸದಾಶಿವ ಕಾಕ ಬಡಕಂಬಿ ಅವ್ರವ್ರ ಕಲೆಗೆ ಮೆಚ್ಚಿ ಹನ್ನೊಂದು ರೂಪಾಯಿ ಕಲಾ ಕಲಾಕಾರಿ ಕೊಟ್ರೆ ಅವ್ರಿಗೆ ತುಂಬ ಮೆಚ್ಚಿ. ಹರೇ ಹಾ ನಿನಗ ಬೆಳಗ ಕೇಳುವೆ ನಾನ, ನಿನ್ನ ಹೆಂಡತಿ ನಿನಗ ಏನಾಗತ್ತಾಳ
ಏನಾಗತ್ತಾವ ಅಂತ ಕೇಳ್ತಾರ ಅವ್ರು.
ಕೇಳ್ತಾಳ.
ಮದಿ ಮ್ಯಾಗ ಆದಿ ಮದಿ ಹಂದ್ರದಾಗ ಗಂಡ ಹಂಗಾಗಿ ಕುಂತ ಬಂದ್ ಹಸಿ ಜಗಲಿ ಮ್ಯಾಗ.
ಹಾ ಹಾ ಹೌದು.
ಹಾ, ಹುಡುಗಿ ಕೇಳಾಕತೈತಿ.
ಹಾ ಹಾ ಕೇಳಾಕತೈತಿ.
ಹ್ಮ್ ಹ್ಮ್ ನೀವೇನ್ ಮಾಡೋರು?
ಏನ್ ಮಾಡವ್ರ
ಏನ್ ಮಾಡೋರು? ಹಂಗ ಹೋಗೋರು ಮತ್ತ ಏನಾರ?
ಹಂಗ್ಯಾಗ ಆಗತ್ತ ಅದು.
ಹ್ಮ್ ಹಾ, ಅದನ್ನೇ ಕೇಳಕತ್ತೇನೆ ನಾನು.
ಹಾ ಹಾ ನೋಡು, ಅಡಿಗೆ ಮಾಡಿ ಊಟ ಮಾಡೋತ್ನ್ಯಾಗ ಊಟ ಮಾಡ್ಸೋತ್ನ್ಯಾಗ ತಾಯಿ ಅಕ್ಕಿ.
ಹಾ ಹ್ಮ್ ಹಾ, ಏನಾದಿ? ತಾಯಿ ಸಮ ಆದಿ, ಹೌದಿಲ್ಲ?
ಹೌದು.
ಹಾ
ಮತ್ ಹಿಂದಿಂದ ದನಕ್ಕೆ ಬರೋತ್ನ್ಯಾಗ
ಹಾ, ಕೈ ಹಿಡ್ಕೊಂಡು ಪ್ಯಾಟಿ ಬಜಾರ ತಿರ್ಗಾಡೋ ಮುಂದೆ ಏನಾದಿ? ಅಕ್ಕ ತಂಗಿಯರ್ ಸಮ ಆದಿ, ಹೌದಿಲ್ಲ?
ಹಾ ಹಾ ಹೌದು.
ಇವ್ ಯಾರಾದು ಬರೀ ರಾತ್ರಿ ಬಾರ ಒಂದ್ರ ಸುಮಾರು ಏನ್ ಮಂಚಕ್ ಬಂದಿರ್ತಲ್ಲ,
ಹಾ ಹಾ ಹಾ
ಐದ ಮಿನಿಟ್ ಮತ್ತ ಆಮೇಲೆ ಬೆಳ್ತಾನ ಬಿಡಕ್ಕೆ ಐದ್ ಮಿನಿಟ್ ಐತಿಂದ.
ಹೌದು. ಹಾ ಹಾ
ಅವಾಗೇನ್ ಮಂಚಕ್ ಬಂದಿರ್ತಲ್ಲ, ಅವಾಗ ಅಷ್ಟೇ ಏನ್ ತೆಗಿರ್ತೀನಿ.
ಹೌದು.
ಅದಕ್ಕ ಮುಂಚಿತವಾಗಿ ಏನ್ ಸಿಕ್ಕಂಗ ಅಡ್ಡಾಡೋ ಪಡ್ಯಾಡೋ ಏನ್ ತೆಗಿರುದಿಲ್ಲ.
ಯಾರ್ಯಾರು?
ಹಸಿ ಜಗಲಿ ಮೇಲೆ ಹೆಂಗ ಬಂದ್ ಕುಂತೀವಿ ಮದ್ಮ್ಯಾಗ ಹೆಂಗಂದ್ರ ನಿನ್ಗ ಗಂಡ ಹೆಂಗ ಆದ ಅಂತ ಕೇಳ್ತಾರ ಅವ್ರು.
ಹಾ ಹಾ ಹೌದೌದು.
ಮತ್ ಇಕ್ಕಿಯವ್ರು ಇದ್ಲಲ್ಲ ಅವಾಗ
ಮತ್ ನಿನಗೂ ನೀನು ಮದ್ವೆ ಅದೇ ಆ ಬರ್ಬೇಕಾಗಿತ್ತು.
ಹುಡುಗಿದ್ದ ಮೊದಲೇಕ ನಿನಗೆ ಮದುವೆ ಅನ್ಬೇಕಾಗಿತ್ತು. ಅವಾಗೆಲ್ಲ ನಾವು ಖರ್ಚು ಅಡಿ ಹಾಕೊಂಡ್ ಎಲ್ಲ ಬಂದೋಬಸ್ತ್ ಮಾಡ್ಕೊಂತ ಅಂಡಿ ಕಟ್ಕೊಂಡ್ ಬಂದ್ ಹಸಿ ಮನೆ ಮೇಲೆ ಕೂತಾರ ನಿನ್ಗೆ ಮನೆ ಮಗಳಂದ್ರ.
ಆಗ ಅಂದ್ರ
ಮತ್ತೆಲ್ಲ ಮಾಡಿ ಕೇಸಿ ತವ್ರ ಮನೆ ಹೊರ ಮನೆ ಮನಿ ಕಳ್ಸಿದ್ ನೀ ಹೆಂಗ್ ಹೆಂಡತಿ ಬಂದ್ ನನಗ?
ಹೌದ್
ಆಗು ಮಗಳಾಗೆ ಬರ್ಬೇಕಾಯ್ತಲ್ಲ ಮದುಮಗಳಾಗೆ. ಮತ್ತ ಅವಾಗ ಯಾಕೆ ಹೆಂಡತಿ ಅದಿ?
ಬರ್ಬೇಕಾಗಿತ್ತಲ್ಲ.
ಯಾರ ಸ್ಲ್ಯಾಬ್ ನಿಂತ್ರ ಹೆಂಡತಿ ಅದಿ? ಏನ್ ಕಾರಣಕ್ಕೆ ಹೆಂಡತಿ ಅದಿ ಅವಾಗ? ಹೌದಿಲ್ಲ? ಮತ್ ಬೇಕಲ್ಲ.
ಹೌದೌದು, ಬೇಕಲ್ಲ.
ಮತ್ ನಿನ್ ಏನ್ ಹೇಳ್ತಾ ಸುತ್ತ?
ಏ ಗೂಗಲ್ ಮಾಡಿ ತಿಳ್ತಾವ ಇವು.
ಹಾ
ಅವ ಬಂದ ನೋಡ್ದ ಹುಚ್ಚಾದ ಹೇಳ್ಯಾವ
ಹಾ
ನಿನ್ನ ಹೆಂಡತಿ ನಿನಗೆ ಏನಾಗತ್ತಾಳ ತಿಳಿಯವಲ್ದು ನನಗೆ.
ಗಣಪತಿ.
ಉಚ್ಚಾಮನಿ ಗಣಪತಿ.
ಹೌದು.
ಹಾ, ಅವ್ ಸಮುದ್ರ ಗಿಡವಲ್ಲ ನಾವು.
ಏ ಹಂಗನಕ್ ಹೋಗ್ಬೇಡ್ರಿ.
ಹಾ ಹಾ
ಆ ಶಾಸ್ತ್ರ ಅದೇನ್ ಪುರಾಣ ಓದಿದವದ ನಾವು.
ಹೌದೌದು.
ಪುರಾಣ ವಿಷಯ ಕೇಳಕತ್ತಾನ.
ಮಗ ಹುಟ್ಟಿ ತಂದೆ ಬಂಧನ ಬಿಡಸಿ, ಮಗಳ ಹುಟ್ಟಿ ಮತ್ತೊಬ್ಬ ಹಿತ ಪಡಸಿ. ಏ ಹೆಣ್ಣ ಮಕ್ಕಳ ಒಳಗ ಇಂಥ ಹುಚ್ಚ ಹುಡುಗಿ ಹುಟ್ಟಿ ಊರೆಲ್ಲ ಹದಗೆಡಸಿ. ಹೌದು, ಹೆಣ್ಣ ಮಕ್ಕಳ ಒಳಗ ಇಂಥ ಹುಚ್ಚ ಹುಡುಗಿ ಹುಟ್ಟಿ ಊರೆಲ್ಲ ಹದಗೆಡಸಿ. ಪುಣ್ಯವಂತ ಹುಟ್ಟಿ ಊರಿಗೆ ಆನಂದ ಪಡಸಿ, ಪಾಪಿ ಹುಟ್ಟಿ ಮೈ ಬೆಳೆ ಎಲ್ಲ ಕೆಡಸಿ. ಏ ಪಾಪ ಪುಣ್ಯ ಎರಡು ಗೊತ್ತ ಇಲ್ಲದ ಸುಳ ಸುಳಿ ಹಾಳಾದಾಳ ಹಳಸಿ. ಹೌದು, ಪಾಪ ಪುಣ್ಯ ಎರಡು ಗೊತ್ತ ಇಲ್ಲದ ಸುಳ ಸುಳಿ ಹಾಳಾದಾಳ ಹಳಸಿ. ರಣಸುಯ ಹುಟ್ಟಿ ಮಿಕ್ಕಿದೆಲ್ಲ ತಡಸಿ, ರಣಗೇಡಿ ಹುಟ್ಟಿ ನಿಲ್ಲೋದು ಕೈ ಜೋಡಸಿ. ಹೇ ಕ್ವಾನಿನ ಮುಂದ ಎಮ್ಮಿ ದೊಗ್ಗಿದ್ರ ಬಿಟ್ಟಿತ್ತೇನು ಹೊರ ಬೀಳೋದು ಜಾಡಸಿ. ಹೌದು, ಕ್ವಾನಿನ ಮುಂದ ಎಮ್ಮಿ ದೊಗ್ಗಿದ್ರ ಬಿಟ್ಟಿತ್ತೇನು ಹೊರ ಬೀಳೋದು ಜಾಡಸಿ. ಅಂದೇವಾರಿ ದೂರ ನಾಮ ಹುಟ್ಟಿ ಹರದೇಶ್ ಅವ್ರಿಗೆ ಕೋಳಲಂದಾನು ನಡೆಸಿ. ಹೇ ಉಸ್ತಾದ ಗದೀಶ ಹಿಂಗ ಹೇಳ್ತಾನು ನಾಗೇಶ್ ಅವ್ರ ಜಾರಸಿ. ಉಸ್ತಾದ ಗದೀಶ ಹಿಂಗ ಹೇಳ್ತಾನು ನಾಗೇಶ್ ಅವ್ರ ಜಾರಸಿ.
ಏನ್ ಕೇಳ್ತಾನ ಗಣಪತಿ?
ಏನ್ ಕೈಲ?
ಪಾರ್ವತಿ ಬಂದು ಪರಮಾತ್ಮನ ಕೇಳ್ತಾಳ ಅಂತ ನಾವ್ ಅಂದಿದ್ದೀವಿ. ಪಾರ್ವತಿನೂ ನೀನಾದಿ, ಪರಮಾತ್ಮನು ನೀನಾದಿ, ಹೆಣ್ಣನು ನೀನಾದಿ, ಗಂಡು ನೀನಾದಿ, ನಮ್ನೇನ್ ಮಾಡಕ್ ಕರ್ಸ್ಯಾರೋ ಇಲ್ಲಿ?
ಹಾ,
ಮತ್ತ ವಾದಿ ಮೇಲೆ ನಡ್ದೈತಿ, ಮತ್ತ ವಾದಿ ತಿಂಡಿ ನಡಿಬೇಕಂತ ನಾವು ಗಣಪತಿ.
ಹಾ ಹೌದ್ ಹಾ
ಏ ಕುಡ್ಸಾಲ್ಯ ಮಾತಾಡೋ ಮಾತು ಚಂದ ಕಿವ್ಯಾಗ ಶಬ್ದ ಕೇಳ್ಕೊ. ಗಿರ್ಜಾವತಿ ಕುಂತ ಪರಮಾತ್ಮನ ಕೇಳ್ತಾಳ ಅಂತಂದಿದ್ವಿ, ಪಾರ್ವತಿ ಕುಂತ ಪರಮೇಶ್ವರನ ಕೇಳ್ತಾಳ ಅಂತಂದಿದ್ವಿ ನಾವ. ಪಾರ್ವತಿ ಪರಮೇಶ್ವರನ ಕೇಳ್ತಾಳ, ಇಬ್ರು ಕೂಡ ಒಬ್ಬನೇ ಮಾಡಿಲ್ಲ. ನೀ ಬಂದ್ ಹೇಳಕತ್ತಿ ಪಾರ್ವತಿ ನೀನಾದಿ ಪರಮಾತ್ಮ ನೀನಾದ್ರೆ ನಾನೇನ್ ಮಾಡಕ ಸರಿಲ್ಲ ಅಂತ ಹೇಳಕತ್ತೀನಿ.
ಹೌದೌದು.
ಬೇಕಾದ್ರೆ ಹಾಡ್ಯಾರ ಹಾಡು, ಕಸಾರ ತೆಗ್ಯಾಕ ಹೋಗಿಲ್ಲ ಎಲ್ಲಾರ ತನ್ಯಾಗ.
ಆ ಪದದ ಅರ್ಥ ತಿಳ್ಕೊ.
ಹಾ ಹಾ
ಅದೇ ನಿಮ್ಮ ಅವ್ವ ಗೊತ್ತಿರ್ಲಿಕ್ಕ ಅವನು ಕೇಳ್ತಿರ್ಲ.
ಕೇಳಕತ್ತಾಳ ನಾವ್ ಹೇಳಕತ್ತೀವ.
ಹಾ
ನೀ ಅಂತಿ ಪಾರ್ವತಿ ನೀನಾದಿ ಪರಮಾತ್ಮ ನೀನಾದಿ, ಯಾವ್ದು ಹೆಣ್ಣ ಗಂಡ ನೀನಾದ ನಾನೇನ್ ಮಾಡಕ್ ಕರ್ಸಿರ್ಲಿಲ್ಲ ಅಂತ ಕೇಳಕತ್ತ ನಾವು.
ಹಾ ಅಂದ್ರ ಶಾಹೀರ್ ಅಂತ ನಿನ್ನ ಸುದ್ದಿ ಸಾರ ಬಡ್ಡಿ ಸುದ್ದಿ ಕೇಳಿ ಬಂದೀನಿ.
ಹಾ ಹಾ
ಹಾದಿ ಬಿಟ್ಟ ನೀವು ಹಾಡ ಹಾಡತ್ತೀರಿ ದೊಡ್ದಿಲ್ಲ ಗುರುಮಣಿ.
ಬರ್ಲಿಲ್ಲ ಗುರು ಮನೆ.
ಈ ಹುಡುಗಿ ಕೇಳಕತ್ತೈತಿ ಈಗ.
ಹೌದು,
ಹೌದೌದು.
ಆಗಲೇ ಮೊದಲಾರ ಒಂದ್ ಬೇರೆ ಭಾಷೆ ಹೋದ್ರ ಅದನ್ನ ಬಿಡ್ತಿ, ಹೌದಿಲ್ಲ?
ಹೌದು.
ಅದನ್ನು ಬಿಡ್ತಿ.
ಹಾ
ಅದಕ್ಕಿಂತ ಮುಂಚಿತ ನಾವು ಹಾಡಿದ್ದೀವ, ಅದನ್ನು ಬಿಡ್ತಿ.
ಹಾ ಹೌದು ಹೌದೌದು.
ಎಲ್ಲಾ ಬಿಟ್ಟು ಮತ್ತೆ ನಡ್ಕೊ ತೀರಾಡಕತ್ತೈತಿ ಅದು. ನೀವು ಅಂತ ನೋಡಿ, ಇವ
ಯಾವ
ಗುರಿ ಬಿಟ್ಟು ದಡ್ಡಿ ಅಣ್ಣ.
ಕುರಿ ಬಿಟ್ಟು ಅಡ್ಡಿ ಇದ್ದಾವ.
ಇವ? ಹಾ ಹಾ
ಹಾ, ಅವರು ಸಮುದ್ರ ಮಥನ ಮಾಡೋ ಕಾಲಕ್ಕ ಅರವತ್ತಾರು ಮಂದಿ ದೈತರು, ಐವತ್ತಾರು ಮಂದಿ ದೈತರು, ಅರವತ್ತಾರು ಮಂದಿ ದೈತ್ರಂತ,
ಹಾ ಮೂವತ್ತ್ ಮೂರು ಹಾ
ಮೂವತ್ಮೂರು ಕೋಟಿ ಅಂತ.
ದೇವತೆ ಯಾರ?
ಹಾ, ಅವಾಗ ನೀ ಮೊದಲ ಇದ್ದಾವ ಯಾಕೆ ಬಂದವ್ರನ್ನ ಕಾಪಾಡಲಿಲ್ಲ ಒದ್ರಿರ?
ಹಾ
ಮತ್ ನೀ ನಿಮ್ಮ ಅಪ್ಪ ಎಲ್ಲಿ ಹೋಗಿದ್ದ?
ಹಾ ಹಾ
ನಮ್ಮವ್ ಮಾದೇವ್ ಇದ್ದಾಗ ಹಾಕೊಂಡ್ರು ಪಾಯ್ತಾಳ ಕೇಸ್ ಬಂದ ಹೊಟ್ಟೆ ಒಳಗಷ್ಟು ಮಂದಿ, ಕಾಲ್ ಒಳಗಷ್ಟು ಮಂದಿ, ತಲೆಯಾಗಷ್ಟು ಮಂದಿ, ಕೆತ್ತಲಾಗಷ್ಟು ಮಂದಿ, ಕೊದಲಾಗಷ್ಟು ಮಂದಿ ಇಟ್ಕೊಂಡಂತ ಪಾಪ ಹಾಕೊಂಡಿಲ್ಲ ಅಂತ ಕಡಿಕ ಲಕ್ಷ್ಮಿ ನಾನು ನಿಮ್ ಕೂಡ ಬರ್ತೀನಿ ಅಂತ ಕೇಳಿಲ್ಲ ಅಂತ.
ಹೌದೌದು ಹೌದೌದು. ಯಾವಾಕೆ? ಹಾ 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 ಹಾ
ಎಲ್ಲಾ ಜಾಗ ಪ್ಯಾಕ್ ಆಗ್ಯಾವ, ಏನ್ ಸೀಟ್ ಖಾಲಿ ಇಲ್ಲ, ಹೊಳ್ಳಿ ಹೋಗಂದ್ರಂತ.
ಹಾ
ಟಾಯ್ಲೆಟ್ ರೂಮ್ ಒಂದು ಜಾಗ ಕುಲ ಆಯ್ತ.
ಹೌದು.
ನೀವು ಸೆಗಣಿಗೆ ಲಕ್ಷ್ಮಿ ಅಂತಾರ ಅಂತ ಹೇಳ್ತಾನೆ. ನೀವು ಹಿಜ್ರಿಯಾ ಯಾರು ಬಂದಾರ ಹಿಂಗಂದಿ ಸೆಗಣಿ ಲಕ್ಷ್ಮಿ ಅಂತಾರ ಸೆಗಣಕ್ಕ.
ಎಂತ ಸಗಣಿ ಅಂತಾರ, ಎಂತ ಹುಚ್ಚಿ ಅಂತಾರು.
ಹಾ ಹಾ ಲಕ್ಷ್ಮಿ ಅಂತಾರಂತ.
ಹಾ ಹಾ
ಅಲ್ಲಿ ಹಿಂದಿನ ಜಾಗ ಒಂದ ಕುಲ ಹೋಗೈತಿ, ಅಲ್ಲಿ ಕುಂಡ್ರ ಅಂತ ಟಾಯ್ಲೆಟ್ ರೂಮ್ನಾಗ ಕೂತಾಳ್ರು.
ಹೌದು ಹಾ,
ಹೌದಿಲ್ಲ? ಮತ್ತ ಮನಿ ಏನಾರ ಏನಾರ ಮುಚ್ಚಡ್ ಗಿಚ್ಚಟ್ ಆದ್ರ ಮನಿ ವಾಸ್ತು ಸುತ್ತ ಆಗ್ಬೇಕಾದ್ರ ಹಾ ಆಕಳು ಹುಚ್ಚು ಹೊಡತಾರ ಅಂದ್ರ ಮನಿ ಸುದ್ದ ಆಕೈತಿ ಅಂತ ನೀವು ಅಂತಾನ.
ಮನಿ ಶಾಂತ ಮಾಡ್ಬೇಕಾರ ಆಕಳ ಗೋಮಂತ್ರನ ಬೇಕು ಅಂತ ಅವತಾನ. ಇವಂತಾನ.
ಅವೇನಂತ ತಳವಾಸ ಶಾಣ್ಯ
ಏ ಇವ್ರ ಕಡೆ ಇಲ್ಲಪ್ಪ, ಇವ್ರ ಕಡೆ ಹೋರಿ ಹುಚ್ಚಿನ ತಾವಂತಾನ.
ಅವಂದು ಬರೋಬರಿನ, ಅವನೇ ತಪ್ಪಲ್ಲ, ಅವನಕ್ಕೂ ಬರೋಬರಿನ ಅಂತನ್ನ.
ಅವನ ಬರೋಬರಿ ಅದ. ಆಹಾ,
ಯಾಕಂದ್ರೆ ಸಣ್ಣ ಆಕಳು ಹುಚ್ಚು ಬರಂಗಿಲ್ಲ.
ಯಾಕೆ ಬರಂಗಿಲ್ಲ?
ಬರಂಗಿಲ್ಲ.
ಅದಕ್ಕೆ ನಮ್ಮ ಅಪ್ಪ ಹೋಗಿರ್ದಿಲ್ಲ.
ಹಾ, ಮುಂದ
ಹೋರಿ ಹಾರಬೇಕ ಆಕಳ, ಆಕಳು ಸೂರ್ ಗಂಡಬೇಕ.
ಹೌದ್ ಹೌದು
ಆ ಆಕಳು ಹುಚ್ಚಿ ಬರ್ತಾವ, ಆಕಳು ನಿಮ್ಮ ಹುಚ್ಚಿ ಅದಾವ. ನಮ್ಮ ಹೋರಿ ಹುಚ್ಚಿ ನಮ್ಮ ಅಪ್ಪನ ಹುಚ್ಚವ.
ಹೌದ್ ಹೌದ್ ಹೌದ್.
ನಮ್ಮ ಅಪ್ಪನ ಹುಚ್ಚಿ ಹೊಡೆದು ಕರೆ ನಾವು.
ಏ ಮಣಿ ಸುದ್ದ, ಮನಿ ಯಾರು ಸುದ್ದ ಮಾಡಿದ್ಯಾ?
ಹಾ,
ಮನಿ ಸುದ್ದ ಆಗ್ಬೇಕ್ರ ಮನಿ ಯಾರ್ದು?
ಒಂದಲ್ಲ ಇಕ್ಕಿದ ಮನಿ ಅದ.
ಏ ನಾನು ಸುದ್ದ ಮಾಡಿ ನಾ ಕಸಬರಿಗೆ
ನನಗ ಮನಿನಿಲ್ಲ ಮಾರಿಲ್ಲ, ಏಕಾಕಾರ ಭಗವಂತ ಎಲ್ಲಿ ಇರ್ತಾನ ನನಗೆ ಗುರ್ತಾಗಂಗಿಲ್ಲ ಅದ.
ನಾನೇ ಸುದ್ದ ಮಾಡಿಲ್ಲ, ನಿನ್ನ ಸುದ್ದ ಮಾಡ್ಕೊಂಡಿ.
ನಿನ್ನ ಮನಿ ಒಳಗ ಹೋಗಿ ಹೊರಗೆ ಬರ್ತೈತಿ ಆಕಳ, ನನ್ನ ಒಳಗೆ ಹೋಗ್ತೇನೆ ಹೊರಗೆ ಬರೋದಿಲ್ಲ.
ಅದೇ ನಮ್ಮ ಅಪ್ಪ ಹುಟ್ಟಿರ್ಬೇಕದನ್ನ.
ಹೌದೌದು, ನಮ್ಮ ಅಪ್ಪ ಹಾಡಿರ್ಬೇಕಾದ್ರೆ ಅಂದಾಜ್ ಸುದ್ದ ಆಕತಿ. ಆ ನಿನ್ನ ಹುಚ್ಚಿನೂ ಬರ್ತಾವ ನಿನ್ ಹೊಡ್ಯಾಕ, ಆಕಿ ಸಗಣು ಬರ್ತತಿ.
ಹೌದು,
ಮತ್ತ ಆಕಿ ಸುದ್ದ ಆಗ್ಲಾರ್ದ ಆಕಿ ಸಗಣು ಬರೋದಿಲ್ಲ ನೀನು ಪೂಜೆ ಮಾಡಾಕ, ಆಕಿ ಹುಚ್ಚಿನೂ ಬರಲಿಲ್ಲ ಮನಿ ಹೊಡ್ಯಾಕ.
ಹಂಗಾಗಿತ್ತು ಗಣಪತಿ ಯಾವ ಬ್ಯಾರೆ ಐತಿ.
ಬೇಕ ಮ್ಯಾಗಲಿಂಗ ಮುದ್ರಿಕೆ ಅವನ ಅಪ್ಪಂದ.
ಹಾ, ಸುಭಾಷ್ ಕಾಕ. ಏ ಶಾಹೀರಂತ ನನ್ನ ಶ್ರುತಿ ಸಾರತೈತಿ ದೂರ ತನಕ ವಾಯಿನಿ. ಎಲ್ಲವೂ ಎಲ್ಲವೂ ಬರ್ತಾವ, ಎಲ್ಲವೂ ಶಾಂತವ ಕೇಳ ದೂರ ತನಕ ವಾಯಿನಿ.
ಏ
ಹಾದಿ ಬೇತನ ಎಂದು ಹರವನಲ್ಲ ನಿನಗತ್ತಿದೆಲ್ಲ ರಾಮನೇ. ಹಾದಿ ಬೇತನ ಎಂದು ಹರವನಲ್ಲ ನಿನಗತ್ತಿದೆಲ್ಲ ರಾಮನೇ. ಏ ನಾ ಯಾವ್ದ ಕೇಳೀನಿ, ನೀ ಯಾವ್ದ ಹಾಡತೀದಿ, ಮಾತನಾಡತೀಯ ಬಲು ಬಿರಸ, ಹಿಂಗ ಮಾತನಾಡತೀಯ ಬಲು ಬಿರಸ. ನಾ ಇಲ್ಲದೆ ಕೂಸ ಯಾವದ ಹರದಾದಿ ಹೇಳಾಕೊ ನಾಗೇಶ.
ಅಪ್ಪ ಹೊರಗೆ ಹೋಗಿದ್ದಂತ, ನೀನು ಮನ್ಯಾಗಿದ್ದಂತ, ಸಣ್ಣ ಅಂಬಾಗಲ್ಲೇ ಅಡ್ಡಾಡಕತ್ತಿದ್ದಂತ.
ಹಾ ಹೌದ್
ಅಲ್ಲೇ ಅಡ್ಡಾಡಿ ಹೇಸಿಗೆ ಮಾಡ್ಕೆ ತಿನ್ನೋದು ಅದನ್ನೇ ಕುಸೋದು ಅದನ್ನ ಮಾಡಿದ್ದಂತ.
ಹಾ ಹಾ ಹೌದ್.
ಅಪ್ಪ ಬಂದಂತ ಮನೆಗೆ ಹೋಗಿ ಅಪ್ಪ ಅಂತ ಎತ್ಕೊಳಕ್ ಹೋದಂತ.
ಏ ಹುಚ್ಚಿ, ಆ ಪದಾನ ಆಗ ಹಾಳಿದಂದ್ರೆ
ಅಪ್ಪ ಅಂತ ಎತ್ಕೊಳಕ್ ಹೋದ್ಕೂಲೆ ಅವನಂತ ಅಪ್ಪ.
ಪ್ರಾ ನೀ ಶಗಣಿ ತಿನ್ನು, ಏನಾರು ತಿನ್ನ, ನೀ ಹೆಂಗ್ಯಾರ ಏನಾರ ತಿನ್ನ.
ಹಾ
ಪ್ರಾಣ ಉಳಿಸೋದು ಪಿಂಡ ಉಣ್ಣೋದು ತಿಳಿಯ ಇದ್ರ ಬೇಡ.
ಹೌದೌದ.
ಪ್ರಾಣ ಸ್ವಚ್ಛತ ಇದ್ದರ ಪಿಂಡಕ್ಕೆ ಹತ್ತುದು ಸ್ವಾದ.
ಸಾಲ ಆಗಲ್ಲ.
ಯಾಕೆಂದ್ರೆ ತಿಂದಾನ ಅಲ್ಲ, ಮಳವ್ರ ಮಳ.
ಆ ಇವ್ರ ದೇಹ ತಿನ್ನತ್ಲ. ಹಾ, ಒಳಗ್ ಒಳಗ್ ಕುತ್ಕೊಂಡ್ ತಿನ್ಸೈತಿ.
ಆಹಾ
ಅದಕ್ಕ ಅಪ್ಪನಂತ ಎಪ್ಪ ಕೂಸು ಹೋತಂತ.
ಆಹಾ
ಏ ಸರಿ, ನೀ ಕಲಾಬಾದಿ ಒಳಗತ್ತಾಗಂತ.
ಹೌದ್.
ಅವು ಒಳಗ್ ರೊಟ್ಟಿ ಮಾಡಕತ್ತಿದಂತ. ಎದ್ದು ಬಂದ್ ಕ್ಯಾಶ್ ಒಂದ್ ಎರಡು ಇಟ್ಲಂತ ನಿನ್ನ
ಯಾರನ್ನ?
ನಿನ್ನ ಕೂಸು ನೀನಲ್ಲ, ನೀನ್ ಇಟ್ಲಂತ.
ಆಹಾ
It cash ಒಳಗ್ ಕರ್ಕೊಂಡು ಹೋಗಿ ಕೈಯ ಮೈಯ ತೊಳೆದ್ ಕ್ಯಾಶೆ ಹೊರಗಡೆ ಬಿಟ್ಕೊಳ್ಳಿ ಅಪ್ಪ ಅಂತ ಹೊರ್ಕೊಳ್ಳಿ ಅಪ್ಪ ಎತ್ಕೊಂಡಂತ.
ತೊಳಿಬೇಕ, ಸಂರಕ್ಷಣೆ ಮಾಡಬೇಕ. ಹಾಳಾಗಿ ಬಂದಿ ಹಾಳ.
ನೀನು ತಂದು ಇಟ್ಕೊಂಡನ್ನ, ನಿನ್ನ ತಂದು ಇಟ್ಕೊಂಡ ನೀನು ನಾನು ಇಟ್ಕೊಂಡಿಲ್ಲಲ್ಲ, ನಾನೇನು ಇಟ್ಕೊಂಡನ?
ಹಾ ಆಗ ಎಂತ ಸುದ್ದಿ?
ನಾ ಹೇಳ್ದಂಗ ನೀ ಕೇಳ್ಬೇಕ.
ಹೌದೌದು ಹೌದೌದು.
ಅದನ್ನೆಲ್ಲ ನಾ ತೊಳೆದ್ ಸ್ವಚ್ಛ ಮಾಡ್ಬೇಕಾದ್ರೆ ನಿನ್ನ ಯಾಕೆ ತೊಗೊಂಬರ್ತಿದ್ನಿ ಇಲ್ಲಿ ಮಠ ಹತ್ತನಿ ಮಠ, ಹೌದಲ್ಲ?
ಹಂಗ್ಯಾಂಗ? ಹೌದೌದು.
ಅದಕ್ಕ ತೊಳೆದ್ ಸ್ವಚ್ಛ ಮಾಡಿ ಅವ್ನ ಕೈಯಾಗ ಕೊಟ್ರಿ ಅಪ್ಪ ಅಂತ ಅಂತ ಆಯ್ತು ಕೇಳ್ತಾರ ನೋಡಿ ಹಾಡು ಹೆಣ್ಮಗಳು.
ಹಾ ಏನ್ ಹೇಳ್ತಾಳ?
ಮೈಯಾಗ ಶಕ್ತಿ ಇದ್ರ ಗುಂಡಾನಿಗಾಕ ಬರ್ತಂತ, ಚೀಲಾನಿಗಾಕ ಬರ್ತಂತ, ಏನೋ ಮಾಡಕ್ ಗುಸ್ತಿ ಹಿಡ್ಯಾಕ ಬರ್ತಂತ.
ಹೌದೌದು. ಹಾ ಹಾ
ಆ ಮತ್ತೆ ಎಲ್ಲಾ ಶಕ್ತಿ ಕಮ್ಮಿ ಆಗ್ತದ ಏನಿಲ್ಲ ಅಂತ.
ಎಲ್ಲ ಇದ್ರ ಒಳಗ ಮಾಮ ಬೇಕ,
ಮಾಮ ಇರ್ಲಿಕ್ಕ ನೀ ಏನ್ ಮಾಡವ ಹೇಳ?
ಒಳಗ ಮಾಮ ಬೇಕ.
ನಿನ್ನಂತ ಫುಲ್ ಹಳೆ ತಿನ್ನು ನಿನ್ ಮದುವೆ ಮಾಡಿಕೊಟ್ಟಿಲ್ಲ, ಹದಿನೆಂಟು ವರ್ಷ ತುಂಬೈತಿ ನಿನ್ ಮೈಯಾಗ.
ಹಾ ಹಾ
ಅವ್ನ ಬಿಟ್ಟು ಕಡ್ಯಾಕಾದಂದ್ರ
ಅಲ್ಲೇ ಕೂರ್ತೈತಿ, ತೊಳಗ್ ಕೂರ್ತ ಗಾಡಿಗೆ ಕಾಲ್ ಕೊಟ್ಟ.
ನೀ ಮುದುಕಿ ಆದ್ರ ನೀನ್ ಹಳೆ ಆದ್ರ ಒಳಗ ಅಡ್ಯಾಡೋ ಮಾವ ಬೇಕು ಕೈಯಾಸವ. ನಮ್ಮ ಮನೆಯ ಮೇಲೆ ಪಾಠ ಸಾಲಿ ಇಕ್ಕಟ್ಟು ಸಾಲ್ಯಾಗ ಮಾಸ್ತರಂತ.
ಹೌದ್. ಹಾ ಹೌದ್.
ಆ ಪಾಠ ಸಾಲಿ ಆಗಾಕ ನಿನಗೆ ಒಳಗೊಬ್ಬ ಗುರು ಇರ್ಬೇಕಲ್ಲ.
ಎಲ್ಲಾ ಕವಿಗಳು ಮಾಡ್ಯಾರು ಗಂಡು ಗುರು ಅಂತ ಎಲ್ಲಾರು ಹೇಳ್ತಾರೆ. ಹೆಣ್ಣು ಗುರು ತೋರಿಸಿಕೊಡ ನಾಗೇಶಿ.
ಹಾ,
ಮುಕ್ಕಾಲ ಭೃಂಗೇಶ್ವರ ಒಂದ ಕೈಲಿ ಶರಣ ಮಾಡಿ ಶಕ್ತಿನ ಬರದಾನ ಬಿರುಕಾಶಿ.
ಇವ್ರು ಅವನ್ ಮಗನಾನ
ಎಂತರ್ತಿ ಹೆಣ್ಣು ಗುರು ಮಳ್ಳವರು ಮಳ್ಳ ಯಾರು ಹುಷಿಸಿ.
ನಮ್ಮ ಮಂಡ್ಯಕ್ಕೆ ಹಾಕಿ ಟಿಕೆಟ್ ಮಾಸ್ತರ್ ಅಂತ ಸಾಲ್ಯಾಗ ಇವ್ರು ಕರ್ಕೊಂಡು.
ಹಾ ಹಾ ಹೇ ಮಂತ್ರ ದ್ವಾರದಿಂದ ಬಿಟ್ಟಾರ ಎಲ್ಲ ಉಪಾತಲೆ ಸಾ ಕೇಳ ಉಪಾತಲೆ ಸಾ. ಒಪ್ಪ ಹಾಕಿದ ಅಡಿಗೆ ಉಣಬಾರದಂತ ಶಾಸ್ತ್ರ ಬರವ ಕಾಸ. ಒಪ್ಪ ಹಾಕಿದ ಅಡಿಗೆ ಉಣಬಾರದಂತ ಶಾಸ್ತ್ರ ಬರವ ಕಾಸ. ಮಲಪಿಂಡ ಹುಟ್ಟುವ ಸಪನ ಹುಟ್ಟುವ ಸಪನ ನೀನು ಕುಂತ ಕೇಳ ಸುಖ ಧ್ಯಾನ. ರಕ್ತ ಮಾಂಸ ಬಿಂದು ಪೂಡಣ ಬಿಂದು ಪೂಡಣ ಪೂಡಾನ.
ಆತ ಕೇಳ ಚಿನ್ನ. ಆಹಾ ಒಂಬತ್ತ ತಿಂಗಳ ಒಂಬತ್ತ ತಿಂಗಳ ತುಂಬಿದ ಖುಷಿಗೆ ಸ್ವಯಂ ಮಂತ್ರ ಬಾಲನ ಸ್ವರಣೆ, ಹಿಂಗ ಸ್ವಯಂ ಮಂತ್ರ ಬಾಲನ ಸ್ವರಣೆ. ಹಾದಿ ಬೇತನ ಎಂದು ಹಣನಲ್ಲ ನಿನಗ ತಿಳಿಲ್ಲ ರಮಣಿ. ಸದ್ಯ ಇಲ್ಲದೆ ಶಿಶುವ ಉತ್ಪತ್ತಿ ನೋಡ ಶಾಸ್ತ್ರ ತಗದ, ಶತವ ನೀರು ನೋಡ ಶಾಸ್ತ್ರ ತಗದ. ವಾಲ್ಮೀಕಿಲಿಂದ ಕುಶ ಹುಟ್ಟಿದನು ರಾಮನ ಮಂತ್ರದಿಂದ.
ಏನ್ ಕೇಳಿದ್ರು ಮದ್ರಿ ಅವರು?
ಆಹಾ ಹೌದು ಹೌದು ಆಹಾ
ಹರ್ದಾಕಿ ನೀನ, ಹೌದಿಲ್ಲ? ಎಂಟರಾಗ ಹುಟ್ಟಿದ್ದು ಬದುಕೋದಿಲ್ಲ, ಏಳರಾಗಿನ ಬದುಕ್ತತಿ, ಒಂಬತ್ತರಾಗಿನ ಬದುಕ್ತತಿ, ಹೌದಿಲ್ಲ?
ಹೌದು ಹೌದು
ಮತ್ತ ಕೂಟು ಹುಡ್ತಾವು, ಕೂಟು ಹುಡ್ತಾವು, ಸ್ವಾಟ್ ಹುಡ್ತಾವು, ಮೂಕ್ ಹುಡ್ತಾವು, ಇವೆಲ್ಲ ನಿನ್ ಕಡೆ ತಯಾರಾಕಾವು.
ಆಹಾ ಹೌದೌದು
ಮತ್ತ ಬಾಯಿದ್ದವ್ರ ಚಂದ ಅಂದವ್ರನ್ನ ಹಳದಾಕಿ ನೀನ, ಅವ್ರನ್ನ ಯಾಕೆ ಸೊಟ್ಟ ಕುಂಟ ಮೂಕ ಹಾಡಿದಿ?
ಹೌದೌದು ಹಾ ಹಾ ಬರ್ದಿತ್ತಲ್ಲ.
ನೀ ಚಲೋ ಮಾಡಿ ಇಟ್ಕೊಳಕ್ ಬರ್ತಿತ್ತಿಲ್ಲೋ ಅಂತ ಕೇಳ್ಯಾರ ಅವ್ರು ಮದ್ರಿ ಅವ್ರು.
ಹೌದು ಹಾ ಹಾ ಹಾ
ಅದನ್ನ ಅಲ್ಲೇ ಬಿಟ್ರ. ಎಂಟ್ರ ಹುಟ್ಟಿದ್ದು ಯಾಕೆ ಬದುಕುದಿಲ್ಲ ಅಂತ ಕೇಳಿದ್ರ, ಅಲ್ಲಿ ಒಂದ್ ಚಕ್ರ ತಿರುತ್ತಂತ, ಅಲ್ಲಿ ಅಡ್ಡಾಡ ಮುಂದ ಕೂಸ್ ತರುತ್ತೆ ಅಂತ ಲಟಕತಂತ.
ಹಾ ಹಾ ಯಾವ ಚಕ್ರ ಹಣ ಚಕ್ರ ಆತನ ಅದು ಅದಕ್ಕೊಂದು ಹೆಸರು ನಾಮಕರಣ ಐತೆ ಅದಕ್ಕೆ.
ಚಕ್ರ ಹೆಸರು ಬೇಕಲ್ಲ. ಹಾ, ಅತನ್ಯಾಗ ಒಬ್ಬ ಕಮಿಟಿ ಅವನ, ಆ ಕಮಿಟಿ ಅವನ ಹೆಸರು ಬೇಕಲ್ಲ.
ಹಾ ಹಾ ಬೇಕಲ್ಲ.
ಹಂಗ ಅತನ್ಯಾಗ ಕಮಿಟಿ ಅಂತಾರೆ, ಯಾರು ಕೇಳುವುದು, ಹೌದಿಲ್ಲ?
ಹೌದು ಹೌದೌದು
ಇಂಥವ್ರ ರಾಮನ್ ಕಾಕದಾನ, ಯಾಕೆ ಕಾಕದಾನ, ಅವನ ಹೆಸರು ಹೇಳಿದ್ರೆ ಹೋಗಿ ಅವ್ನು ಹಿಡ್ಕೊಳಕ್ ಹಿಡ್ಕೊಳಕ್ ಬರ್ತಾರೆ.
ಬೇಕಲ್ಲ.
ಹಂಗ ಚಕ್ರ ಎಲ್ಲಾರು ಕೊಡ್ತತಿ ಚಕ್ರ.
ಹಂಗ ಬಡ್ಸಿಯಾರ ಬಡ್ಸಿಯಾರ ಅಂದ್ರೆ ಒಂದು ಬಡ್ಸಿಯಾರ ಐದನ್ನ ಮಾಡ್ಬೇಕಾಗ ಹೆಸರು ಬಾಯಿಗೆ ಹೊಸದಕ್ಕಾಗ್ತಿಲ್ಲ.
ಹಂಗ ನೋಡಿಲ್ಲ ಅದು. ಅದಕ್ಕೆ ಇನ್ನೊಂದು ಪಾಳೆ ಬರ್ತೈತೆ, ಎರಡು ಪಾಳೆ ಬರ್ತೈತು.
ನಮ್ಮ ಹೊಸ್ತಾವಿಗೆ ಏನು ಹೊಸದಕ್ಕಾಗ್ತಿಲ್ಲ.
ಹಾ,
ಬೇಕಲ್ಲ ಹೆಸರು.
ಕುಟ್ಟ ಕುಂಟ ಮೂಕ ಸೊಟ್ಟ ನೀನ ಹರಿದಿ, ನೀನ್ ಸೇರಿಗೆ ಪಾರ ಬಂದವು, ಅವ್ರನ್ನ ಯಾಕೆ ಹಂಗ ಹಡ್ದಿ?
ಹಾ ಹಾ ಹಾ
ಮತ್ ನಾವ್ ಮೂರು ಮಂದಿ ಚಲೋದು, ನಮ್ಮನ್ಯಾಕೆ ಸುತ್ತಾಗ ಹಡ್ದಿ?
ಅದನ್ನ ಹೇಳಿದ್ರೆ ಸುಮಾರಾಗತ್ತ ಅಲ್ಲಿ.
ಯಾಕ
ಅದನ್ನ ಮಾಡ್ದ ನಮ್ಮಪ್ಪ.
ನಿಮ್ಮ ಅಪ್ಪ ಮಾಡ್ಯಾನ ಕೇಳ, ಏನ್ ನಿಮ್ಮ ಅವ್ನ ಗಟ್ಟು ಕರ್ಸಕತ್ತಿ?
ಅದನ್ನ ಹೇಳಿ ಸುಮಾರಾಗತ್ತಿ.
ಒಳಗ್ ಕುತ್ಕೊಂಡು ಕೈಯಾಡ್ಸಿ ನಿಮ್ಮ ಅಪ್ಪ ಮಾಡಿದ ಹಾಕ್ಪ, ಅದು ಆದಂಗ ಹೊರಗೆ ಬಿಟ್ರ ಕೇಳ, ಏನ್ ನಿಮ್ಮ ಅವ್ನ ಗಂಟು ಕರ್ಸಕತ್ತಿ?
ಹಾ ಹೇಳೋದಲ್ಲ.
ನೇತ್ರದಿಂದ ಹುಟ್ಟಿದ ಜಲಧಾರ ಮೂರನೇ ಕಣ್ಣಿನಿಂದ ಶತವ ಕೇಳ ಮೂರನೇ ಕಣ್ಣಿನಿಂದ ಶಿವನ ಹಣಿಯಲ್ಲಿಂದ ಹುಟ್ಟಿದಿರ್ಭದ್ರ ಪ್ರಕ್ಷ ಬ್ರಹ್ಮ ನೋಡಿದ. ಆ ಶಿವನ ಹಣಿಯಲ್ಲಿಂದ ಹುಟ್ಟಿದಿರ್ಭದ್ರ ಪ್ರಕ್ಷ ಬ್ರಹ್ಮ ನೋಡಿದ. ಏ ಬೃಹಸ್ಪತಿಲಿಂದ ಹುಟ್ಟಿದ ದ್ರೋಣ ದ್ರೋಣ ಕನಸಲಿಂದ ಶತವ ದ್ರೋಣ ಕನಸಲಿಂದ ಅಶೋಕ ಮುನಿಲಿಂದ ಹುಟ್ಟಿದನಂದ ಚರಿಯ ಒಳಗಿಂದ ಬಂದ. ಆ ಸುಕುಮುನಿಲಿಂದ ಹುಟ್ಟಿದನಂದ ಚರಿ ಒಳಗಿಂದ ಬಂದ. ಇವ್ರ ಹರಿಲ್ಲ ನೋಡ ಹೆಂಗಾಸ ಹರಿಲ್ಲ ಹೆಂಗಾಸ ಅಕಾಸುರ್ಲಿಂದ ಹುಟ್ಟ್ಯಾರ ಇವರು ಕಾಸ. ನೀನು ಮಾತನಾಡತಿ ಬೀರಸ ನರತಿ ಬೀರಸ ಬರು ಬೀರಸ. ನನ್ನಲ್ಲಿಂದ ಹುಟ್ಟ್ಯಾವ ಯುವ ಕೂಸ. ನಾವು ಅಂದ ದಿನ ಏ ಒಂದ ದಿನ ಪುಷನಿನಲ್ಲಿ ಬಂದಿದ್ರ ಹೊಯ್ಕೊಂತ ತಿರತಿಯ ಓಣಿ ಓಣಿ ಹಿಂಗ ಹೊಯ್ಕೊಂತ ತಿರತಿಯ ಓಣಿ ಓಣಿ ಹಾಗೆ ಬೇತನ ಎಂದು ಹಾಡವನಲ್ಲ ನಿನಗ ತಿಳಿದಿಲ್ಲ ರಮಣಿ.
ಏನಂತ ಮಾಸ್ತರ?
ಏನಂತ?
ನಾ ಮಾಡೋದು ಅಂದ್ಮೇಲೆ ನೀ ಮಾಡಿಸ್ಕೋತಿ ಮಾಡ್ತಿ.
ಆಹಾ.
ನಾವೇ ಇಲ್ಲಿ ಅಲ್ಲಿ ನಿನ್ನಲ್ಲಿ ಇಟ್ಕೋಬೇಕಾಯ್ತು, ನೀವು ನೀವು ಮಾಡ್ಕೋಬೇಕಾಯ್ತು ಅಂತ ಕೇಳ್ತಾ ನಾವು.
ನೀ ಮಾಡಿಸುವಾಗ ನನಗೆ ಬೇಕಂತ ನಿನ್ನ ತಯಾರು ಮಾಡೀನಿ.
ಹಾ ಹಾ ಹೌದಿಲ್ಲ?
ಮಳೂರ್ ಮಳ್ಳ ನೀನು ನನಗೆ ಮಾಡಿಸುವಾಗಿ ಬೇಕಾ ಬೇಕಂತ ನಾನು ನಿನ್ನ ತಯಾರು ಮಾಡಿ ಖರೆ, ನಾನು ನೀ ಮಾಡಿಲ್ಲ.
ಇಲ್ಲ ಇಲ್ಲ, ನಾವು ನಾವು ಮಾಡಿವ, ನಾವು ಹೊರಗೆ ಬಿಟ್ಟು ಮಾಡಿ.
ಹಾ
ಇಲ್ಲಿ ಏನ್ ಕೇಳಿದ ಪದ ಇವು ಗಂಡಸರಿಂದ ಹುಟ್ಟಿ ಆ ಕೂಸು ಅಂತತಿ, ಹೌದಲ್ಲ?
ಹಾ ಹೌದ್.
ಈಗ ನಾವು ನಮ್ಮಿಂದ ಹರಿದಿವತ್ ನಾವು ಹೇಳಿದಿವ, ನಿನ್ಗೆ ಆಗ ಕೇಳಿ ನಾವು ಗಂಡಸಿಂದ ಕೂಸುನ ಯಾವ್ದು ಹರಿ ತೋರ್ಸ್ಕೊಡ ಅಂತ ಹೇಳಿ ಈಗ ಆಗುತ್ತೆ ಕೇಳ್ತಾನ.
ಹಾ ಹಾ. ಹೌದೌದು ಹೌದೌದು. ಆಹಾ ಆಹಾ.
ನೀನು ಏನಿ ನಾವು ಹಾಡಿವಲ್ಲ, ನಿಮ್ದು ಏನ್ ಹಕ್ಕಿಲ್ಲ ಮುರ್ದಾರ್ಗಳು, ನೀವು ಮೊದಲು ನನಗೆ ಬೇಕಾಗಿಲ್ಲ, ನಾನಾ ಅಮ್ಮ ಕೂಡಿ ಹರಿದಿವತ್ತು ತೋರ್ಸ್ಕೊಡ.
ಚಪಾತಿ ಚಪಾತಿ ಕೂಡ ಕೆಲಸ ಮಾಡಿದ್ರೆ ಬಂದು ಹೇಳಿ.
ಹರಿಬೇಕ ಮಾಡ್ಬೇಕಂಗ ನೀ ಎಲ್ಲಾರು ಬಂದು ತೊಗಲಿಲ್ಲ ಹುಟ್ಟೈತಿ, ತೊಗಲ್ ನಂದ ಅದ ನಂದ ಅಂತ ಅಂದ್ಗಿಂದೀನಿ.
ಹೌದ್. ಬಾ ಕಾಕ, ಕಾಕ ಬಾ ಹೊರತಾಗ್ಯಾನ.
ಸೋಮು ಮಾಮ ತಲಟಿ.
ತೋರ್ಸಿಲ್ಲ ಹೆಂಗಸರುಲ್ಲ ಗಂಡಸರು ಅಷ್ಟ.
ಆಹಾ.
ಹಂಗ ಗಂಡಸರು ನ್ಯಾಳ ಬೀಳಬಾರ್ದು ನಿನಗೆ.
ಹೌದಾ?
ಕಾಕ್ಯಾವ ಬ್ಯಾಡ, ಕಾಮ್ಯಾವ ಬ್ಯಾಡ, ಖಾಲ್ಯಾವ ಬ್ಯಾಡ, ಯಾರು ಬ್ಯಾಡ.
ಆಹಾ.
ಯಾರ್ಯಾರ್ದು ಲಂಗರ್ದವ್ರ ಸತಿ ನಿಂಗೆ ನ್ಯಾಳ ಬಿದ್ದಿರಬಾರ್ದ. ಹಂಗ ಒಬ್ಬ ಯಾರ ನಿಮ್ಮ ಅವ್ವ ಚಕ್ಕಿಸ್ಕೊಡ್ತೇವ್ ಕ್ಯಾರ, ನೀ ಬ್ಯಾಡ, ನಿನ್ ನೀವು ಕೆಲಸ ಅಲ್ಲ.
ಬಿದ್ರಬಾರ್ದ. ನಮ್ಮ ಅಪ್ಪ ಬಂದು ಹಾಗಾಗಿ ತಲೆ ಮೇಲೆ ಕೈ ಇಟ್ಟಿರಬಾರ್ದ.
ಹಾ ಹಾ ಏ ಇವ್ರು ನಾಳೆ ನ್ಯಾಳ ಬಿದ್ದಿರಬಾರ್ದು ಅವ್ರಿಗೆ, ಹೌದಲ್ಲ?
ಹಾ ಹಾ. ಹೌದೌದು
ನಿನಗಂತೂ ನೀಗುದು ನೀ ತೊಗಲ್ ಮುಕ್ಕಳಕ್ಕೆ ನಿನಗೇನ್ ಬೇಕಾಗಿಲ್ಲ. ನಿಮ್ಮ ಅವ್ವಾರಲ್ಲ ದೇವಾನ್ ದೇವತಾರುಗಳು ಅವ್ರು ಯಾವ ಯಾಕಾರ ಹರಿದು ತೋರ್ಸ್ಕೊಡ.
ಹೌದೌದು. ಆಹಾ. ಹೌದು ಹೌದು.
ಇದು ನಮ್ಮ ಯಾವಾರ ಅಲ್ವಾ, ನಮ್ಮ ಅಪ್ಪನ ಯಾವ ತಗೋರಿ ಕಾಕ ಬಂದ ಕಂಡಕ್ಟರ್.
ಏ ಸತಿಯ ಇಲ್ಲದೆ ಶಿಸುವ ಉತ್ಪತ್ತಿ ನೀನೇ ನೋಡ ಮತ್ತ, ಶಾಂತವ ಕೇಳ ನೀನೇ ನೋಡ ಮತ್ತ. ಕಾಗಿ ಸರಿಯ ಕೋಗಿಲ ಅನ್ನಬಾರ್ದು, ಕಾಗಿ ಸಕುನ ಕೇಳತಾರ ಮತ್ತ. ಆ ಕಾಗಿ ಸರಿಯ ಕೋಗಿಲ ಅನ್ನಬಾರ್ದು, ಕಾಗಿ ಸಕುನ ಕೇಳತಾರ ಮತ್ತ. ಏ ಕಾಗಿ ಕರದ ಅನ್ನ ಯಾಕ ಹಾಕತಾರ ಹೇಳಿ ಹಾಡ ಮತ್ತ, ಶತವ ನೀನು ಹೇಳಿ ಹಾಡ ಮತ್ತ. ನಮ್ಮ ಜವಾಬ ಹೇಳದಿದ್ದರ ಆದಿಯ ಕರದತ್ತ. ನಮ್ಮ ಜವಾಬ ಹೇಳದಿದ್ದರ ಆದಿಯ ಕರದತ್ತ.
ನೋಡು, ಆ ಬುಟ್ಟಿಗೆ ಅಲ್ಲೇ ಉಳಿ ಅಂತ ಸ್ರ್ಯಾಪ್ ಯಾರ್ದಾಗೈತಿ?
ಹಾ ಹಾ ಕುಂಬಾರ್ಗೆ ಯಾರ್ದಾಗೈತಿ, ಗಡ್ಗಿಗೆ ಯಾರ್ದಾಗೈತಿ?
ಆ ಗಡಿಗೆಗೆ ಯಾರ್ದಾಗೈತಿ? ಹಾ ಹಾ
ಹಾ, ಹೋದವ್ರ ಐದು ಮಂದಿ. ಹಾ, ಅವ್ರ ಮೂರ್ ಮಂದಿ ಅಲ್ಲೇ ಹೋದ್ರು, ಇಬ್ರು ಹೊಳ್ಳಿ ಬಂದ್ರಿ.
ಆ ಗಡಿಗೆಗೆ ನಾರಾಯಣನ ಶ್ರಾಪ ಆಗೈತಿ.
ಹಾ ಹಾ ಒಂದಾತ.
ಹಾ, ಮುಂದ ಆ ಬುಟ್ಟಿಗೆ ಕ್ಯಾತನ ಶ್ರಾಪ ಆಗೈತಿ.
ಹಾ, ಯಾವ್ದು ಇನ್ನೊಂದು ಕುಂಬಾರದ ಒಂದು ಉಳಿತ್ಲ ನಾನು ಕುಂಬಾರ.
ಅದ ಗಡಿಗೆಗೆ ಅಂದ್ರೆ ಕುಂಬಾರನ. ಹಾ, ಮತ್ತೆ ಅಂತ ಸುದ್ದಿ.
ಹಾ, ಹೌದು ಹೌದು ಹೌದು.
ಹಾ,
ಹಾ, ಅದು ಇನ್ ಮತ್ ಮುಂದಿನ ಹೇಳಾರ
ಮುಂದೆ ಹೇಳಾರ ಕೇಳ್ದೆ ಹೇಳ್ಬೇಕಲ್ಲ ಏನಂತ?
ಅವ್ರು ಹೇಳ್ತಾರ ನೋಡಿ. ಹೊರಮಳ್ಳಿ ಕಂಬಾರ ಬಡಿಗೆ ಇಬ್ರು ಬಂದ್ರು, ಹೊರಮಳ್ಳಿ ಉಲ್ಟಾ ಹಾಕೊಂಡ್ ಬಂದ್ರು, ಅವ್ರಿಗೆ ಯಾಕೆ ಸ್ಟಾಪ್ ಆಗಿತ್ತು ಅಂತ ಕೇಳ್ತಾರ ಅವ್ರು.
ಹಾ, ಹೌದೌದು. ಊಟ ಯಾಕೆ ಹಾಕೊಂಬಲ್ಲ ಅಂತಂದ್ರ ಇರ್ಬಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ತಿರುಗಿ ತಿರುಗಿ ಹೊಡಮಳೆ ಬರಬಾರ್ದು ಊಟ ಹಾಕೊಂಡ್ ಬಂದಾರ.
ಹಾ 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 ಹೌದು, ಹೊರಮಳ್ಳಿ ಈ ದಾರಿ ಬರ್ಬ್ಯಾಡ್ರಿ ಸೊಸರ್ಕ ಅಲ್ಲೇ ಇರ್ರಿ ಅಂತ ನಮ್ಮ ನೋಡ್ರಿ ಹೊಳ್ಳಿ ಬಂದಿಂದಿರತ್ತ.
ಹಾ, ಈ ಜನ್ಮ ಹೊಳೆ ತಿರುಗಿ ಬರಬಾರ್ದು, ಮಾನವ ಹುಟ್ಟಬಾರ್ದು ಅಂತೇಳಿ ಊಟ ಹಾಕೊಂಡ್ ಬಂದಾರ.
ಹಾ ಹಾ ಇದು ಅವಂದ ಅಪ್ಪ.
ಹಾ ಹಾ, ಏನಂತ
ನಾ ಕೇಳ್ತೀನಿ ಅವನ್ನ. ನೀವು ಹದಿನೆಂಟು ಪುರಾಣ ಓದಿದವ ಕಡ್ಡಿ ಹಾಕವದಾನ, ಅವ ಶಾಣೆ ಮಾಸ್ತರ್ ಅದಾನ, ಹೌದಲ್ಲ?
ಅದಾನ? ಹಾ ಹಾ, ಹೌದು
ಈಗ ಸತ್ತಾರು ಹೊರಕ್ ನಾನು ಎಬ್ಸಿರ ಇಬ್ರ ನಾವು ನಾಲ್ಕು ಮಂದಿ ಬೇಕು ನಾನು ಹೊರಾಕ.
ಹೌದು ಹೌದೌದು.
ಅವ್ರ ಗಡಿಗೆದಷ್ಟ ಹೇಳಿದವ, ಹೆಡಿಗೆ ಗಡಿಗೆ ಬಡಿಗೆ ಹೆಡಿಗೆ, ಹೌದಿಲ್ಲ?
ಹಾ ಹಾ, ಹೌದು ಹೌದು
ಈ ನಾಲ್ಕು ಮಂದಿ ಹೆಗಲ ಮೇಲೆ ಇಟ್ಕೊಂಡು ಹೋದ್ರ ಚಿಕ್ಕ ಪಲ್ಲಕ್ಕ್ಯಾಗ ನಾ ಹಾಕಿ ಸುಮ್ ಕೂತ್ನಿ.
ಹೌದು ಹೌದು.
ನನಗೇನು ಮುಂದ್ ಮುಂದೆ ಮೂರು ಮಂದಿ ಹೋಗ್ತಾರಲ್ಲ.
ಏನಂತ ಹೊಕ್ಕಾರ ಅವ್ರು?
ಆದಾಗ ಒಂದ್ ಸ್ಯಾಂಟ್ ಹೋತ್ ನನಗೊಂದ್ ದುಡ್ಡು ಬಂತು, ಆದಾಗ ಒಂದ್ ಸ್ಯಾಂಟ್ ಹೋತ್ ನನಗೊಂದ್ ದುಡ್ಡು ಬಂತು ಅಂತ ಬಾರಿಸ್ಕೋತ ಸಸ್ಯಾನ ಮಠ ಹೋಗ್ತಾರ.
ಹೌದು, ಹೊಕ್ಕಾರ ಹೊಕ್ಕಾರ.
ಹೋಗ್ತಾರಿಲ್ಲ? ಸಸ್ಯಾನ ಇನ್ನು ಮುಂದೆ ಒಂದು ಕೈಗಲ್ ಇರಾಕಲೆ ಅದಕ್ಕೆ ಚಿನ್ನ ಬರ್ದಾರ ಆ ಗುಣಿ ಒಗದ್ ಬಿಡ್ತಾರ.
ಹಾ ಹಾ, ಹೊರಗ ಹೌದು.
ಆ ಗುಣಿ ತಗೋದಿಲ್ಲ.
ಹಾ ಹಾ, ಹೌದು.
ಆ ಗುಣಿ ಆದವ್ರು ಯಾರ? ಮುಂದ್ ಮುಂದೆ ಬಾರಿಸ್ಕೋತ ಹೋದವ್ರು ಯಾರ? ಅವ್ರು ಅವ್ರ ಮೂರ್ ಮಂದಿ ಹೆಸರೇನ?
ಅವರು ಮೂರು ಮಂದಿ ಯಾರ?
ಆ ಗುಣಿ ಹೋಗುತ್ತಾರಲ್ಲ ಗುಣಿ ಆದವ್ರು ಯಾರ?
ಹಾ,
ಆ ಗುಣಿ ಹೆಸರೇನ?
ಯಾವ ಶನಿವಾರ?
ಇದು ನನಗಾತ, ಕುಂಬಾರಗಾತ, ಹಿಂದೂ ಧರ್ಮದವಾಗಾತ, ನೀ ಇಸ್ಲಾಂ ಧರ್ಮದವಲ್ಲ, ಹೌದು ಕರೇನು?
ಹಾ, ಹೌದು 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 ಹೌದು.
ಹೌದಿಲ್ಲ?
ಹಾ ಹಾ
ಮತ್ತೆ ನಿನಗೆ ಬಾಸೋದ್ರಿಲ್ಲ, ನಿನಗೆ ಹೆಡಿಗ್ನೂ ಇಲ್ಲ, ಬಡಿಗ್ನೂ ಇಲ್ಲ, ಗಡಿಗ್ನೂ ಇಲ್ಲ,
ಹಾ, ಎದ್ದು ಬರುದಿಲ್ಲ.
ನಿನಗೇನಿಲ್ಲ ಇಲ್ಲ. ನಿನಗೆ ಅದಾವ ಒಂದ್ ಎರಡು ಏನದಾವು?
ಹೌದೌದು. ಹಾ, ಏನದಾವ
ಹೆಡಿಗಿ ಬಡಿಗೆ ಕಂಬಾರ ಮೂರ್ ಮಂದಿ ಅದಾರ.
ಅದಾರ.
ಗಡಿಗಿಲ್ಲ ಬಡಿಗಿಲ್ಲ ನಿನಗಿಲ್ಲ ಅವು, ಹೌದಿಲ್ಲ?
ಹಾ, ಹೌದು. ಹಾ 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 ಹಾ, ಹೌದು
ಮತ್ ಮೂರು ಮಂದಿ ಬಾಸವ್ರಿಲ್ಲ, ಹೌದಿಲ್ಲ? ನಾನು ಮಣ್ಣು ಕೊಡಕ್ ಹೆಣ್ಣು ಗಂಡು ಕೂಡ ಹೋಗ್ಕೋತ ಬಡ್ಕೋತ ಬೆಂಡು ಬಾಜ ತಗೊಂಡ್ಬರ್ತಾರ.
ಹೌದು.
ನಿಮ್ಮ ಮಣ್ಣು ಕೊಡಕ್ ಹೋಗೋದು ನಿಮ್ಗೆ ಯಾರು ಬರೋದಿಲ್ಲ, ಬರೀ ಗಂಡ್ಮಕ್ಳು ಅಷ್ಟ ಬರ್ಬೇಕಲ್ಲಿ.
ಬರಂಗಿಲ್ಲ ಇವ್ರು.
ಅವ್ರಿಗೆ ಯಾಕೆ ಶಾಪ್ ಆಗಿತ್ತು? ಹೆಣ್ಮಕ್ಳು ಯಾಕೆ ಹೋಗೋದಿಲ್ಲ?
ಹಾ,
ಮತ್ ಗಂಡಸರು ಯಾಕೆ ನಿಮ್ಮ ಕೊಡಕ್ ಬರ್ತಾರ ಅಂತ ಕೇಳ್ತಾನ.
ಯಾವ ಶನಿವಾರ.
ತಮ್ಮ
ಹೇ ಬಾಲ ಬಾರಿ ಮಲ್ಲಣ್ಣನ ಹೆಸರು ತೆಗಿಯ ಬ್ಯಾಡ ಹುಡುಗಿ ಬಿರುಸನಾಥ ಮಾತ, ನನಗ ಈಗ ಬಿರುಸನಾಥ ಮಾತ. ಕರ್ಸ ಗುರವಿನ ಪರ್ಸ ಪಾತ್ರ
ತರ್ಸ ಜವಾಬ ಸತ್ಯಕ ತುರ್ತ
ಆ ಕರ್ಸ ಗುರುವಿನ ಪತ್ರ ಕರ್ಸ ಜವಾಬ ಸದ್ಯಕ ತುರ್ತಾಗಿ. ಊರ ಗುರುಮಾನೆ ಅಮೃತ ಕ್ಷೀರದ ಹಾನಿ. ಅಲ್ಲಿ ಹರಿದಾಸ ಕರುಣಿಸಿಯಾನಿ ಕರುಣಿಸಿಯಾನಿ. ಅವರ ಸ್ವರ ಕೋಗಿಲ ಗಾನಿ. ಏ ಹುಡೂರ ಊರಾಗ ಹರಿದಾಸ ಹೇಳ್ತಾನ ಅಕ್ಷರ ಬಂಗಾರ ಕಾಣಿ, ಹುಡುಗಿ ಕೇಳ ಅಕ್ಷರ ಬಂಗಾರ ಕಾಣಿ. ಆದೆ ಬೇತನ ಎಂದು ಹರಮನಲ್ಲ ನಿನಗ ತಿಳಿಲ್ಲ ರಮಣಿ.
ತವರ ಮನಿ ಬಾಳಿಗೇರಿ ಊರ ನೆನ್ಸ್ಯಾಳ
ಭಕ್ತಿಲಿಂದ ಬಾಯಿಗೆ ಊರ ನೆನೆಸ್ಯಾಡ
ನೆನ್ಸ್ಯಾಳ.
ನೆನೆಸ್ಯಾಡ. ನಾ ಹಾಡುವ
ಅವ್ರು ಆಡುವ ನುಡಿಗಳು ಅಚ್ಚ ಕನ್ನಡ.
ನಾವು ಹಾಡುಗಳು ಮರಾಠಿ ಬಾಗ್ತಿದ್ದೇನಿ, ನಮ್ಮ ಕನ್ನಡದ. ಭಕ್ತಿಯಿಂದ ಗಂಡನ ಮನೆ ಕೊಂಡಾಡ ಅವರ ಮನೆಯ ಬಾವಿಯಗಾರಿ ಮರುಕೋಲಿ ಬೀಡ.
ಭಕ್ತಿಯಿಂದ ಗಂಡನ ಮನೆ ಕೊಂಡಾಗ.